Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತರು. ಅಭಿವೃದ್ಧಿಯ ಪರ್ವದಲ್ಲಿರುವ ಗಲ್ಫ್ ರಾಷ್ಟ್ರಗಳು ತಮ್ಮ ಆದಾಯದ ಮೂಲವನ್ನ ಬದಲಿಸಿಕೊಳ್ಳೋಕೆ ಹೊಸ ಕಾರ್ಯಕ್ರಮಗಳನ್ನ ಹಾಕಿಕೊಂಡಿವೆ. ತೈಲದ ಮೇಲಿನ ಅವಲಂಬನೆಯನ್ನ ತಪ್ಪಿಸಿ ಪ್ರವಾಸೋದ್ಯಮ, IT, banking ಹಾಗೂ ವಿನೂತನ ತಂತ್ರಜ್ಞಾನ ವಲಯದಲ್ಲಿ ಉದ್ಯೋಗವನ್ನ ಮತ್ತು ಆದಾಯವನ್ನ ಸೃಷ್ಟಿಸುವ ಪ್ರಯತ್ನ ಮಾಡುತ್ತಿವೆ. ಅಷ್ಟೇ ಅಲ್ಲ, ಇಸ್ಲಾಂ ಅನುಸರಿಸುವ ರಾಷ್ಟ್ರಗಳಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯವಿಲ್ಲ, ಅವಕಾಶಗಳಿಲ್ಲ, ಮನೆಯಿಂದ ಆಚೆ ಬರುವಂತಿಲ್ಲ, ಪುರುಷರಿಗೆ ಸಮನಾಗಿ ನಿಲ್ಲುವಂತಿಲ್ಲ ಅನ್ನೋ ಯಾವುದೇ ಕಟ್ಟುಪಾಡುಗಳನ್ನ GCC ರಾಷ್ಟ್ರಗಳಲ್ಲಿ ಅನುಸರಿಸುತ್ತಿಲ್ಲ. ಹಾಗಾಗಿ ಮಹಿಳೆಯರು ಹೆಚ್ಚೆಚ್ಚು ಸ್ಥಾನಗಳನ್ನ ಪಡೆಯುತ್ತಿದ್ದಾರೆ. ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳೆಯರ ನೇಮಕಾತಿಯು ಹೆಚ್ಚಳವಾಗಿದೆ.
ಗಲ್ಫ್ ರಾಷ್ಟ್ರಗಳಲ್ಲಿ ಉದ್ಯೋಗ ಪರ್ವ, ಮಹಿಳೆಯರಿಗೆ ದೊಡ್ಡ ಮಟ್ಟದಲ್ಲಿ ಅವಕಾಶ.
ಗಲ್ಫ್ ರಾಷ್ಟ್ರಗಳಲ್ಲಿ ಉದ್ಯೋಗವನ್ನು ಹುಡುಕುತ್ತಿದ್ದರೆ ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಇದು ಸಿಹಿ ಸುದ್ದಿ. ಗಲ್ಫ್ ಪ್ರಾಂತ್ಯವು ಈಗ ದೊಡ್ಡ ಆರ್ಥಿಕ ಕ್ರಾಂತಿಯ ಹೊಸ್ತಿಲಲ್ಲಿದೆ. ಇತ್ತೀಚಿನ ವರದಿಗಳ ಪ್ರಕಾರ 2025ರ ವೇಳೆಗೆ ಗಲ್ಫ್ ರಾಷ್ಟ್ರಗಳಲ್ಲಿ ಸುಮಾರು 7 ಮಿಲಿಯನ್ ಅಂದರೆ 70 ಲಕ್ಷ ಹೊಸ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಕೇವಲ ಉದ್ಯೋಗಗಳ ಸಂಖ್ಯೆ ಅಷ್ಟೇ ಅಲ್ಲ, ಅಲ್ಲಿನ ನೇಮಕಾತಿ ಪ್ರಕ್ರಿಯೆಯಲ್ಲೂ ದೊಡ್ಡ ಬದಲಾವಣೆಯಾಗಿದೆ. ಹೊಸ ನೇಮಕಾತಿಗಳಲ್ಲಿ 42% ಮಹಿಳೆಯರೇ ಆಗಿದ್ದಾರೆ. ತೈಲ ಆಧಾರಿತ ಆರ್ಥಿಕತೆಯಿಂದ ಹೊರಬಂದು ಆರ್ಥಿಕತೆಯಲ್ಲಿ ವೈವಿಧ್ಯತೆಯನ್ನ ತರುವುದರ ಕಡೆಗೆ ಮುಖ ಮಾಡಿರುವ ಗಲ್ಫ್ ರಾಷ್ಟ್ರಗಳ ನಡೆಯು ಜಾಗತಿಕ ಗಮನ ಸೆಳೆದಿದೆ. ಗಲ್ಫ್ ಸಹಕಾರ ಮಂಡಳಿ GCCಯ ರಾಷ್ಟ್ರಗಳು ತಮ್ಮ ಆರ್ಥಿಕತೆಯನ್ನ ತೈಲೇತರ ಕ್ಷೇತ್ರಗಳಲ್ಲಿ ಬೆಳೆಸಲು ಪಣ ತೊಟ್ಟಿವೆ. GCC start labour strategic 2024ರ ವರದಿಯ ಪ್ರಕಾರ 2020ರಿಂದ 2024ರ ನಡುವೆ ಕೇವಲ 4 ವರ್ಷಗಳಲ್ಲಿ ಗಲ್ಫ್ ರಾಷ್ಟ್ರಗಳ ಒಟ್ಟು ಉದ್ಯೋಗಿಗಳ ಸಂಖ್ಯೆ 2.8 ಕೋಟಿಯಿಂದ ಸುಮಾರು 3.49 ಕೋಟಿಗೆ ಏರಿಕೆಯಾಗಿದೆ. ಅಂದರೆ ಸುಮಾರು ಶೇಕಡ 24ರಷ್ಟು ಸಂಚಿತ ಬೆಳವಣಿಗೆಯು ದಾಖಲಾಗಿದೆ. 2024 ಒಂದೇ ವರ್ಷದಲ್ಲಿ ಉದ್ಯೋಗದ ವಾರ್ಷಿಕ ಬೆಳವಣಿಗೆ ದರ 5.7% ನಷ್ಟಿತ್ತು. ಇದು ಇತ್ತೀಚಿನ ವರ್ಷಗಳಲ್ಲಿ ದಾಖಲಾಗಿರುವ ಅತ್ಯಧಿಕ ದರಗಳಲ್ಲಿ ಒಂದಾಗಿದೆ. ಒಂದೆಡೆ OPEC+ ಕಡಿತಗಳನ್ನ ಸಡಿಲಗೊಳಿಸಿದ ನಂತರ ತೈಲ ಉತ್ಪಾದನೆಯು ಹೆಚ್ಚಾಗಿದೆ. ಇನ್ನೊಂದೆಡೆ 2024ರಲ್ಲಿ ತೈಲೇತರ ವಲಯವು ಶೇಕಡ 3.7ರಷ್ಟು ಹೆಚ್ಚಳ ಕಂಡಿದೆ. ಈ ಎಲ್ಲ ಬೆಳವಣಿಗೆಗಳು 70 ಲಕ್ಷ ಹೊಸ ಉದ್ಯೋಗಗಳ ಸೃಷ್ಟಿಗೆ ವೇದಿಕೆ ಒದಗಿಸಿದೆ. ರಾತ್ರೋರಾತ್ರಿ ಇಷ್ಟೊಂದು ದೊಡ್ಡ ಮಟ್ಟದ ಉದ್ಯೋಗ ಸೃಷ್ಟಿ ಆಗಿದ್ದಿಲ್ಲ. ಗಲ್ಫ್ನ ಪ್ರತಿ ದೇಶವು ಕಾರ್ಮಿಕ ಸುಧಾರಣೆಗಳನ್ನ ಜಾರಿಗೆ ತಂದಿದೆ. ಅದರಿಂದಾಗಿ ವಿದೇಶಿಯರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗ ಪಡೆಯುವುದು ಸಾಧ್ಯವಾಗ್ತಿದೆ.
ಗಲ್ಫ್ನಲ್ಲಿ 31 ಲಕ್ಷ ಮಹಿಳಾ ಉದ್ಯೋಗಿಗಳು.
GCC ರಾಷ್ಟ್ರಗಳ ಕಾರ್ಮಿಕ ನೀತಿ ಬದಲಾವಣೆ.
ಸೌದಿ ಅರೇಬಿಯಾದ ಅಂಕಿಅಂಶಗಳ ಪ್ರಾಧಿಕಾರವು ಪ್ರಕಟಿಸಿದ ವರದಿಯ ಪ್ರಕಾರ 2020 ಮತ್ತು 2024ರ ನಡುವೆ ಉದ್ಯೋಗಗಳಲ್ಲಿ ಮಹಿಳೆಯರ ನೇಮಕಾತಿಯು ಶೇಕಡ 11.6ರಷ್ಟು ಬೆಳೆದಿದೆ. ಅಂದರೆ 28 ಲಕ್ಷವಿದ್ದ ಮಹಿಳಾ ಉದ್ಯೋಗಿಗಳ ಸಂಖ್ಯೆಯು 31 ಲಕ್ಷಕ್ಕೆ ಏರಿದೆ. ಪ್ರಮುಖ ಕಂಪನಿಗಳಲ್ಲಿ ನಡೆಯುತ್ತಿರುವ ಹೊಸ ನೇಮಕಾತಿಗಳಲ್ಲಿ ಈಗ ಮಹಿಳೆಯರು ಶೇಕಡ 42ರಷ್ಟಿದ್ದಾರೆ. ಹಾಗೆ ಒಟ್ಟು ಉದ್ಯೋಗಿಗಳಲ್ಲಿ ಶೇಕಡ 33ರಷ್ಟು ಮಹಿಳೆಯರೇ ಇದ್ದಾರೆ. ಇದು ಲಿಂಗ ಸಮಾನತೆಯ ಕಡೆಗೆ ಗಲ್ಫ್ ರಾಷ್ಟ್ರಗಳು ಅನುಸರಿಸುತ್ತಿರುವ ಬದ್ಧತೆಯನ್ನ ತೋರಿಸುತ್ತದೆ. ಆದರೆ ಅತ್ಯಂತ ಪ್ರಮುಖ ಹುದ್ದೆಗಳು, ಸೀನಿಯರ್ ರೋಲ್ಗಳಿಗೆ ಬಡ್ತಿ ಪಡೆಯುವ ಮಹಿಳೆಯರ ಸಂಖ್ಯೆ ಇನ್ನೂ ಶೇಕಡ 28ಕ್ಕಿಂತ ಕಡಿಮೆ ಇದೆ. ಗ್ಲೋಬಲ್ ಇನ್ಸೈಟ್ಸ್ ಡೇಟಾ ಪ್ರಕಾರ UAE ಜನಸಂಖ್ಯೆಯಲ್ಲಿ ಮಹಿಳೆಯರ ಪ್ರಮಾಣವು ಶೇಕಡ 36.2ರಷ್ಟಿದೆ. ಹಾಗೂ ಇಡೀ GCC ರಾಷ್ಟ್ರಗಳಲ್ಲಿನ ಜನಸಂಖ್ಯೆಯಲ್ಲಿ ಮಹಿಳೆಯರ ಪ್ರಮಾಣ ಸುಮಾರು 37.2ರಷ್ಟಿದೆ. ತಂತ್ರಜ್ಞಾನ, ನವೀಕರಿಸಬಹುದಾದ ಇಂಧನ ಮತ್ತು ಹಣಕಾಸು ವಲಯಗಳಲ್ಲಿ ಮಹಿಳೆಯರನ್ನ ಹೆಚ್ಚೆಚ್ಚು ತೊಡಗಿಸಿಕೊಳ್ಳಲು ಸರ್ಕಾರಗಳು ತೀವ್ರ ಪ್ರಯತ್ನ ನಡೆಸುತ್ತಿವೆ. ಕಾರ್ಮಿಕ ಸುಧಾರಣೆಗಳು ಮತ್ತು ಬದಲಾಗುತ್ತಿರುವ ಕೆಲಸದ ಸಂಸ್ಕೃತಿಯಿಂದಾಗಿ ಅಲ್ಲಿನ ಉದ್ಯೋಗ ಮಾರುಕಟ್ಟೆ ವೇಗವಾಗಿ ಬದಲಾಗುತ್ತಿದೆ. ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡಲಾಗುತ್ತಿದೆ. ಕೃತಕ ಬುದ್ಧಿಮತ್ತೆ, ಸೈಬರ್ ಭದ್ರತೆ, ಫಿನ್ಟೆಕ್ ಮತ್ತು ಹಸಿರು ಇಂಧನದಂತಹ ಕ್ಷೇತ್ರಗಳಲ್ಲಿ ಪುರುಷರು ಮತ್ತು ಮಹಿಳೆ ಇಬ್ಬರಿಗೂ ಅವಕಾಶ ವಿಸ್ತರಿಸುತ್ತಿದೆ. ಸೌದಿ ಅರೇಬಿಯಾದಲ್ಲಿ ಸೌದೀಕರಣದ ಪರಿಣಾಮವು ವೇತನಕ್ಕೆ ಸಂಬಂಧಿಸಿದಾಗಿದ್ದು, ಖಾಸಗಿ ವಲಯದಲ್ಲಿ ಸ್ಥಳೀಯರಿಗೆ ಹೆಚ್ಚೆಚ್ಚು ಉದ್ಯೋಗ ನೀಡಲು ಪ್ರೋತ್ಸಾಹ ಸಿಕ್ಕಿದಂತಾಗಿದೆ. ಇನ್ನು UAE ಎಮಿರೇಷನ್ಸ್ನ ಕಾರ್ಯಕ್ರಮದ ಭಾಗವಾಗಿ ನಾಫಿಸ್ ಅನ್ನ ವಿಸ್ತರಿಸಿದೆ. ಇದು ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನ ಒಳಗೊಂಡಿದ್ದು, ಸ್ಥಳೀಯ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶಗಳನ್ನ ತೆರೆದಿಟ್ಟಿದೆ. ಇನ್ನು ಬಹ್ರೇನ್ನಲ್ಲಿ ತಮ್ಕಿನ್ ಮೂಲಕ ವರ್ಕ್ ಪರ್ಮಿಟ್ಗಳು ಮತ್ತು ವೇತನಕ್ಕೆ ಒತ್ತು ಕೊಡುವ ಕಾರ್ಯಕ್ರಮಗಳನ್ನ ಪರಿಚಯಿಸಲಾಗಿದೆ. ಕತಾರ್ ತನ್ನ ಇಂಧನದ ವಲಯದ ಉದ್ಯೋಗಗಳಲ್ಲಿ ಶೇಕಡ 50ರಷ್ಟು ಸ್ಥಳೀಯ ನೇಮಕಾತಿಗಳನ್ನ ಸಾಧಿಸಿದೆ. ಒಮನ್ ತನ್ನ ಉದ್ಯೋಗ ಭದ್ರತೆ ನಿಧಿಯನ್ನ ರಾಷ್ಟ್ರೀಯ ಸಾಮಾಜಿಕ ರಕ್ಷಣಾ ಚೌಕಟ್ಟುಗಳೊಂದಿಗೆ ಸಂಯೋಜಿಸಿದ್ದು, ಉದ್ಯೋಗಿಗಳಿಗೆ ಹೆಚ್ಚಿನ ಸೌಲಭ್ಯಗಳನ್ನ ಒದಗಿಸುತ್ತಿದೆ. ಒಟ್ಟಿನಲ್ಲಿ ಮಹಿಳೆ ಪುರುಷ ಅನ್ನೋ ಭೇದ ಭಾವವಿಲ್ಲದೆ ಉದ್ಯೋಗ ಅವಕಾಶಗಳು ಸಿಗುತ್ತಿವೆ. ಹಾಗೆ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗ್ತಿರೋದ್ರಿಂದ ವಿದೇಶಿಯರು ಗಲ್ಫ್ ರಾಷ್ಟ್ರಗಳಲ್ಲಿ ಅವಕಾಶಗಳ ಹೆಬ್ಬಾಗಿಲು ತೆರೆಯುತ್ತಿದೆ. ಹಾಗೆ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗ್ತಿರೋದ್ರಿಂದ ವಿದೇಶಿಯರಿಗೂ ಗಲ್ಫ್ ರಾಷ್ಟ್ರಗಳಲ್ಲಿ ಅವಕಾಶಗಳ ಹೆಬ್ಬಾಗಿಲು ತೆರೆಯುತ್ತಿದೆ. ಈ ವಿಡಿಯೋ ಮುಗಿಸೋಕ್ಕೂ ಮುಂಚೆ ಒಂದು ಸಣ್ಣ ಕ್ವಿಜ್. ನಾನಿಲ್ಲಿ ಕೇಳ್ತಿರೋ ಪ್ರಶ್ನೆಗೆ ಕಮೆಂಟ್ನಲ್ಲಿ ಉತ್ತರವನ್ನ ಟೈಪ್ ಮಾಡಿ. ಉತ್ತರ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ವಿಡಿಯೋ ನೋಡಿ. ಈಗ ಪ್ರಶ್ನೆ: ಗಲ್ಫ್ನಲ್ಲಿರುವ ಮಹಿಳಾ ಉದ್ಯೋಗಿಗಳ ಸಂಖ್ಯೆ ಎಷ್ಟು? ಎ 53 ಲಕ್ಷ, ಬಿ 31 ಲಕ್ಷ, ಸಿ 70 ಲಕ್ಷ, ಡಿ 33 ಲಕ್ಷ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.